ಒಂದು ಸ್ಕೂಲ್ ಇರ್ತೈತೆ, ಒಂದನೇ ಕ್ಲಾಸಿಂದ ನಾಲ್ಕನೇ ಕ್ಲಾಸಿನವರೆಗೂ. ಅದರಲ್ಲಿ ಒಬ್ಬ ಮೇಷ್ಟ್ರು ಇರ್ತಾನೆ. ಆ ಆ ಸ್ಕೂಲ್ ಎದುರುಗಡೆ ಒಂದು ಅರಮನೆ ಇರ್ತೈತೆ. ಅರಮನೆ ಒಳಗೆ ಒಂದು ರಾಜ್ಕುಮಾರಿ ಪ್ರತಿನಿತ್ಯ ಸ್ನಾನ ಮಾಡಿ ಮಾಡಿ ಮೇಲೆ ಬಂದು ತಲೆ ಆರಿಸ್ಕೊಂಡು ಓಡಾಡ್ತಾ ಇರ್ತಾಳೆ. ಈ ಮೇಷ್ಟ್ರಿಗೆ ಹುಡುಗರು ಪಾಠ ಮಾಡೋದಂಗಿರಲಿ, ಆ ಹುಡುಗಿ ನೋಡ್ತಾ ನೋಡೋಕೆ ಶುರು ಮಾಡಿಬಿಡ್ತಾರೆ. ಡೈಲಿ ಇದೇ ಕೆಲಸ ಮೇಷ್ಟ್ರದ್ದು. ಅವ್ರಿಗೇನು ಆಸೆ ಆಗೋತೈತೆ, ತಡಿ ನಾನು ರಾಜ್ಕುಮಾರಿ ಮದುವೆ ಆಗಿಬಿಟ್ರೆ ಎಷ್ಟು ಚೆನ್ನಾಗಿರ್ತೈತೆ ಅಂತ ಆಸೆ ಪಡ್ತಾ ಇರ್ತಾನೆ. ಪ್ರತಿನಿತ್ಯ ಇದೇ ಕೆಲಸ. ಒಂದು ದಿವಸ ಏನಾಗುತ್ತೆ, ಮಹಾರಾಜರು ತನ್ನ ಮಗಳಿಗೆ ಮದುವೆ ಮಾಡಬೇಕು ಅಂತ ಯೋಚನೆ ಮಾಡಿ ಪುರೋಹಿತರನ್ನ ಕರ್ ಕರೆಯೋದಕ್ಕೋಸ್ಕರ ರಾಜಭಟ್ರನ್ನ ಕಳಿಸ್ತಾರೆ. ಹೋಗಿ ಪುರೋಹಿತರನ್ನ ಕರ್ಕೊಬರ್ರಿ, ನಮ್ಮ ಮಗಳ ಜಾತಕ ನೋಡಿ ಅವಳಿಗೆ ಮದುವೆ ಮಾಡಿಬಿಡ್ಬೇಕು, ಒಳ್ಳೆ ವರ ನೋಡಿ ಅಂತ ಯೋಚನೆ ಮಾಡ್ತಾರೆ. ಸರಿ ಅಂತೇಳಿ ಭಟ್ರು ಏನು ಮಾಡ್ತಾರೆ, ರಾಜಭಟ್ರು ಪುರೋಹಿತರನ್ನ ಕರ್ಕೊಬರೋಕ್ಕೆ ಪುರೋಹಿತರ ಮನೆಗೆ ಹೋಗೋಕ್ಕೆ ಅರಮನೆಯಿಂದ ಹೊರಡ್ತಾರೆ. ಇವನಿಗೆ ಮೇಷ್ಟ್ರಿಗೆ ಏನಾಗ್ತೈತೆ, ತಡಿ ಏನೋ ಪುರೋಹಿತರು ರಾಜಭಟ್ರು ಬರ್ತಾವ್ರೆ, ಏನು ವಿಷಯನ ಕೇಳ್ತೀನಿ ತಿಳ್ಕೊಳ್ಳೋಣ ಅಂತ ಸ್ಕೂಲಿಂದ ಆಚೆ ಬಂದು ಅವನು ತಡೀತಾನೆ, ಸ್ವಲ್ಪ ನಿಲ್ಲಿ, ಸ್ವಲ್ಪ ಯಾಕೆ ಎಲ್ಲಿ ಹೋಗ್ತಾ ಇದ್ದೀರಾ ಅಂತ. ಮಹಾರಾಜರು ಮಗಳಿಗೆ ಮದುವೆ ಮಾಡಬೇಕು ಅಂತ ಅವರೇ, ಅದಕ್ಕೆ ಅವರು ರಾಜ ಪುರೋಹಿತರನ್ನ ಕರ್ಕೊಬರಕ್ಕೆ ಹೋಗ್ತಾ ಇದ್ದೀವಿ ಅಂತೇಳಿ. ಸರಿ ಆಯಿತು ಹೋಗ್ರಿ ಅಂತೇಳಿ ಕಳಿಸ್ಬಿಡ್ತಾರೆ. ನೆಕ್ಸ್ಟು ತಡೆದ್ರೆ ಅವ್ರೇನು ಮಾಡ್ತಾರೆ, ರಾಜಭಟ್ರು ಆ ಪುರೋಹಿತನ ಕರ್ಕೊಂಬರುವಾಗ ಈ ಪುರೋಹಿತನ ಏನು ಮಾಡ್ತಾನೆ, ಇದು ಮೇಷ್ಟ್ರು ಏನು ಮಾಡ್ತಾನೆ, ಆ ಪುರೋಹಿತನ ಪಕ್ಕಕ್ಕೆ ಕರ್ಕೊಂಡು ಹೋಗ್ತಾನೆ. ಸ್ವಲ್ಪ ಮಾತನಾಡಬೇಕು, ನಿಮ್ಮ ಹತ್ರ ಕೆಲಸ ಆಯ್ತು ನನಗೆ ಸ್ವಲ್ಪ ಸ್ವಲ್ಪ ಅಂತ ಪಕ್ಕಕ್ಕೆ ಕರ್ಕೊಂಡು ಹೋಗ್ತಾನೆ. ಸರಿ ಅಂತ ಪುರೋಹಿತರು ಏನು ಮಾಡ್ತಾರೆ, ಪಕ್ಕಕ್ಕೆ ಹೋಗ್ತಾರೆ. ಆ ಪುರೋಹಿತರಿಗೆ ಹೇಳ್ತಾನೆ, ಒಂದು ಮಾತು ಹೇಳ್ತಾರೆ, ಪುರೋಹಿತರ ಪುರೋಹಿತರೆ ನಂದೊಂದು ಮಾತು ನಡ್ಸ್ಕೊಡ್ಬೇಕು ನೀವು, ನೀವು ನಡ್ಸ್ಕೊಟ್ರೆ ನಾನು ತಿಂಗಳ ಸಂಬಳ ಕೊಟ್ಬಿಡ್ತೀನಿ ಅಂತಾನೆ. ಪುರೋಹಿತರಿಗೆ ಆಸೆ ಆಗುತ್ತೆ, ಇದೇನಪ್ಪ ಒಂದು ತಿಂಗಳ ಸಂಬಳ ಕೊಡ್ತೀನಿ ಅಂತ ಹೇಳ್ತಾನಲ್ಲ, ಹ್ಞೂ ಅಂತ ಒಪ್ಕೊಂಡ್ಬಿಡ್ತಾರೆ. ರಾಜರು ಕೊಡೋದಕ್ಕಿಂತ ಜಾಸ್ತಿ ಅನ್ಕೊಂಡ್ಬಿಡ್ತಾರೆ, ನನ್ನ ಸಂಬಳ ಎಷ್ಟು ಬರ್ತೈತೆ ಅಂತ ಒಪ್ಕೊಂಡ್ಮೇಲೆ ಇನ್ನೇನಾಯಿತು, ಆಯಿತು ಏನು ವಿಷಯ ಅಂತಾರೆ. ಏನು ವಿಷಯ ಏನಿಲ್ಲ, ರಾಜ್ಕುಮಾರಿಗೆ ಶಾಸ್ತ್ರ ನೋಡೋಕೆ ಹೋಗ್ತಾ ಇದ್ದೀರಾ, ಇದು ಮದುವೆ ವಿಷಯ, ಅದಕ್ಕೋಸ್ಕರವಾಗಿ ಮದುವೆಗೆ ಇದು ಜಾತಕ ಸರಿ ಇಲ್ಲ, ರಾಜ್ಕುಮಾರಿನೇ ನದಿಯಲ್ಲಿ ತೇಲ್ಬಿಟ್ಬಿಡ್ಬೇಕು, ಇಲ್ಲಾಂದರೆ ನೀವಿಬ್ಬರು ಸುತ್ತೋಗ್ತೀರಾ ಅಂತ ಹೇಳ್ಬಿಡ್ರಿ ರಾಜರಿಗೆ, ಅಷ್ಟು ಸಾಕು ಅಂತ ಹೇಳ್ತಾನೆ. ಯಾರು? ಮೇಷ್ಟ್ರು. ಸರಿ, ಅದನ್ನು ಬ ಮನಸ್ಸಾಗಿಕೊಳ್ತಾರೆ. ಪುರೋಹಿತರು ಅವ್ರ ಹಿಂದೆ ಅವ್ರ ಮನೆಗೆ ಹೋಗ್ತಾರೆ. ಹೋದ್ಮೇಲೆ ಇದು ಪುರೋಹಿತರವ್ರಿಗೆ ರಾಜ ಮಹಾರಾಜರು ಕೇಳ್ತಾರೆ, ಏನು ಸ್ವಾಮಿ ನನ್ನ ಮಗನಿಗೆ ಮಗಳಿಗೆ ಪೂಜೆ ಮದುವೆ ಮಾಡಬೇಕು, ಒಳ್ಳೆಯ ಜಾತಕ ಹೇಳ್ರಿ ಅಂತ ಹೇಳ್ತಾರೆ. ಅವನು ಜಾತಕದ ಪುಸ್ತಕ ತೆಗಿತಾನೆ. ಆ ಪುರೋಹಿತನು ತೆಗೆದು ನೋಡ್ಬಿಟ್ಟು ಹೇಳ್ತಾನೆ, ಸ್ವಾಮಿ ನಿಮ್ಮ ಮಗಳಿಗೆ ಜಾತಕದಲ್ಲಿ ದೋಷ ಐತೆ, ನೀವು ಅಕಸ್ಮಾತಿಗೆ ಏನಾರ ಮದುವೆ ಮಾಡ್ತಂದರೆ ನಿಮ್ಮಿಬ್ಬರಿಗೂ ಪ್ರಾಣಗಂಟ ಐತೆ, ಅದಕ್ಕೋಸ್ಕರ ಮಗಳನ್ನ ಪಕ್ಕದ ನದಿಯಲ್ಲಿ ತೇಲ್ಬಿಟ್ಬಿಡ್ಬೇಕು ನೀವು ಅಂತಾರೆ. ಅವ್ರಿಗೆ ಮಹಾ ದುಃಖ ಆಗೋತೈತೆ, ಏನಪ್ಪ ಇಂಥ ಕೆಲಸ ಆಗೋಯ್ತು, ನನ್ನ ಮಗಳಿಗೆ ಏನೋ ಜಾತಕದಲ್ಲಿ ದೋಷ ಆಯ್ತು ಅಂತ ಹೇಳ್ಬಿಟ್ರೆ ಪುರೋಹಿತರು ಅಂತ ಜಾಸ್ತಿ ದುಃಖ ಪಡ್ತಾರೆ. ದುಃಖಪಟ್ಟು ಏನೋ ಮಾಡ್ತಾರೆ, ಇಂಥದ್ದೊಂದು ಚಿಕ್ಕದೊಂದು ಹಡಗು ಮಾಡ್ತಾರೆ. ಹಡಗು ಮಾಡಿಬಿಟ್ಟು ಅದಕ್ಕೆ ಸಾಮಾನು ಏನು ಬೇಕಲ್ಲ ತುಂಬ್ತಾರೆ. ತುಂಬಿಟ್ಟು ಮಗಳಿಗೆ ತಿಂಡಿ ಏನೇನು ಬೇಕಲ್ಲ ಇಡ್ತಾರೆ. ದುಃಖ ಪಟ್ಕೊಂಡು ಏನು ಮಾಡ್ತಾರೆ, ಒಂದು ದಿವಸ ನಿಗದಿ ಮಾಡ್ತಾರೆ. ಆ ದಿನ ಹೇಳಿ ಹೇಳ್ತಾನೆ, ಭಾನುವಾರನೇ ಬಿಡಬೇಕು ಅಂತ ಹೇಳ್ತಾನೆ ಈ ವೇಸ್ಟು ಆ ಪುರೋಹಿತನಿಗೆ. ಅವನು ಅಲ್ಲಿಗೆ ಆ ಮಹಾರಾಜಿಗೆ ಅದೇ ಮಾತು ಹೇಳ್ತಾರೆ, ಭಾನುವಾರ ಬಿಟ್ಬೇಡ್ರಿ, ಬೆಳಗ್ಗೆನೆ ಮಧ್ಯಾಹ್ನದವರೆಗೆ ಹೋಗ್ಬೇಡ್ರಿ ಅಂತ ಹೇಳ್ತಾರೆ. ಈ ಮೇಷ್ಟ್ರನ್ನ ಅಷ್ಟೊತ್ತಿಗೆ ಏನು ಮಾಡ್ತಾನೆ, ಹುಡುಗರಿಗೆಲ್ಲ ಹೇಳ್ತಾನೆ, ನೋಡೋ ನಾಳೆ ಭಾನುವಾರ ನಿಮ್ಮನ್ನೆಲ್ಲ ವನ ವನವಿಹಾರ ಕರ್ಕೊಂಡು ಹೋಗ್ತೀನಿ, ಎಲ್ಲರೂ ಬೆಳಗ್ಗೆ ತಿಂಡಿ ಮಾಡಿಸ್ಕೊಂಡು ಸ್ಕೂಲಿಗೆ ಬಂದ್ಬಿಡ್ರೋ ಅಂತ ಹೇಳ್ತಾರೆ. ಹುಡುಗರು ಏನು ಮಾಡ್ತಾರೆ, ಬೆಳಗ್ಗೆ ಅಷ್ಟೊತ್ತಿಗೆ ತಿಂಡಿಗಳು ಮಾಡಿಸ್ಕೊಂಡು ಆ ಸ್ಕೂಲ್ಗೆ ಬರ್ತಾರೆ. ಇವ್ರೇನು ಮಾಡ್ತಾರೆ, ಮೇಷ್ಟ್ರು ಹುಡುಗರನ್ನೆಲ್ಲ ಕರ್ಕೊಂಡು ಆ ಅದೇ ನದಿ ತಾಗ ಎಲ್ಲಿ ತೇಳ್ಬಿಡ್ತಾರೋ ಆ ಜಾಗ ಬಿಟ್ಟು ಸ್ವಲ್ಪ ಕೆಳಗೆ ದೂರವಾಗಿ ಅಲ್ಲ ಕರ್ಕೊಂಡೋಗಿ ಮಕ್ಕಳನ್ನ ಆಟ ಆಡಿಸ್ತಾ ಇರ್ತಾನೆ. ಇವ್ರು ಬಿಡೋ ಟೈಮು, ಅವನಲ್ಲಿ ಕರ್ಕೊಂಡಿರೋ ಟೈಮು ಯೋಚನೆ ಮಾಡ್ತಾನೆ ಇರ್ತಾನೆ. ಯೋಚನೆ ಮಾಡ್ತಾಯಿದ್ರೆ ಇದು ರಾಜರು ಮಗಳನ್ನ ಅದರಲ್ಲಿ ಕುಂಡ್ರಿಸಿ ಬೇಕಾದೆಲ್ಲ ತಿಂಡಿ ತಿನ್ನಿಸಿ ಎಲ್ಲ ತುಂಬಿಸಿ ಅದರೊಳಗೆ ತೇಳ್ಬಿಡ್ತಾರೆ. ಇವನಿಗೆ ಮೇಷ್ಟ್ರಿಗೇನು ಅದು ಕಡೆ ಕಣ್ಣು ಮೇಲಿಂದ ಅಡುಗೆ ಬರ್ತೈತೆ, ತಡಿ ಹಿಡ್ಕೊಂಬಿಡೋನಿ ಹುಡುಗಿನ ಕರ್ಕೊಂಡು ಎಲ್ಲರೂ ಹೋಗ್ಬಿಡೋಣ ಅಂತ ಯೋಚನೆ ಮಾಡ್ತಾ ಆಚೆ ಕಾ ಅಲ್ಲಿ ಕಾಯ್ತಾ ಇರ್ತಾನೆ. ಈ ಮಧ್ಯೆ ಏನಾಗುತ್ತೈತೆ, ಬೇರೆ ದೇಶದ ರಾಜ್ಕುಮಾರ ಬೇಟೆಗೆ ಬಂದಿರ್ತಾನೆ ಆ ಕಾಡಿಗೆ. ಆ ಕಾಡಿನೊಳಗೆ ಏನು ಮಾಡ್ತಾನೆ, ಬೇಟೆ ಆಡ್ತಾ ಆಡ್ತಾ ಒಂದು ಕರಡಿ ಮರಿ ಸಿಗ್ತೈತೆ, ಕರಡಿ. ಇವನೇ ಮಾಡ್ತಾನೆ, ಕರಡಿಗೆ ದಾರ ಹಾಕೊಂಡು ಹಿಡ್ಕೊಂಡ್ಬಿಡ್ತಾನೆ ಹಗ್ಗ ಹಾಕಿ. ನೀರಿಗೆ ದಾವರ ಆಗಿರ್ತೈತೆ ರಾಜ್ಕುಮಾರನಿಗೆ. ಅದೇ ನೀರಿನ ತಕ್ಕೆ ನದಿ ತಕ್ಕ ಬರ್ತಾನೆ. ಬಂದು ಆ ಕರಡಿನ ಮರ ಕಟ್ಟಾಕ್ಬಿಟ್ಟು ನೀರು ನೀರು ಕುಡಿಯೋಕೆ ಹೋಗ್ತಾನೆ. ಹೋದರೆ ಅಲ್ಲಿಂದ ತಲೆ ಒಂದು ಹಡಗು ತೇಲಿ ಬರ್ತೈತೆ ಚಿಕ್ಕದು. ನೋಡ್ದ, ಅಲ್ಲೇ ಇಲ್ಲ ಇದು ಯಾವುದು ಇದಿಷ್ಟು ಚಿಕ್ಕದು ಹಡಗು ತೇಲಿ ಬರ್ತೈತೆ ತಡಿಯ ಎಳ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಅದನ್ನು ಪಕ್ಕಕ್ಕೆ ಎಳ್ಕೊತಾನೆ. ನೋಡಿದ್ರೆ ಬಾಗಿಲು ತೆಗೆದು ನೋಡ್ತಾನೆ, ಅದ್ರಾಗೆ ರಾಜ್ಕುಮಾರಿ ಇರೋದು. ಇವನೇ ಮಾಡ್ತಾನೆ, ಆ ರಾಜ್ಕುಮಾರಿನ ಈಚೆಗೆ ಕರ್ಕೊಂಬಿಡ್ತಾನೆ. ಕರ್ಕೊಂಬಿಟ್ಟು ಈ ಕರಡಿನ ತೆಗೆದು ಅದಕ್ಕೆ ಹಾಕ್ಬಿಡ್ತಾನೆ. ಹಾಕ್ಬಿಟ್ಟು ಅದನ್ನು ಮುಂದಕ್ಕೆ ತಳ್ಬಿಟ್ಟು ರಾಜ್ಕುಮಾರಿನ ಕರ್ಕೊಂಡು ಅವ್ನ ಮನೆಗೆ ಹೊರಟೋಗ್ಬಿಡ್ತಾನೆ. ಇವನೇ ಮಾಡ್ತಾನೆ, ಅದು ತೇಲ್ ತೇಲಿ ಬರ್ತಾ ಇರೋದು ನೋಡ್ತಾನೆ ಮೇಷ್ಟ್ರು. ನೋಡ್ಬಿಟ್ಟು, ಏ ಹುಡುಗರ್ನೆಲ್ಲ, ಏ ಅಲ್ಲಿ ಏ ಹಡಗು ತೇಲಿ ಬರ್ತೈತೆ, ಹಿಡ್ಕೊಳ್ರಿ ಹಿಡ್ಕೊಳ್ರಿ ಎಳ್ಕೊಳ್ರು ಅಂತಾನೆ. ಹುಡುಗರೆಲ್ಲ ಸೇರಿ ಎಳ್ಕೊಂಬಿಡ್ತಾರೆ. ಎಳ್ಕೊಂಡು ಹುಡುಗರಿಗೆ ಹೇಳ್ತಾರೆ, ನೀವು ಆಟ ಆಡೋಗ್ರು ಅಂದ್ಬಿಡ್ತಾನೆ. ಅಂದ್ಬಿಟ್ಟು ಏನು ಮಾಡ್ತಾನೆ, ಬಾಕಲು ತೆಗಿತಾನೆ. ಹುಡುಗರ ಹತ್ರ ಹೋದ್ಮೇಲಕ್ಕೆ ಮೆತ್ತ ಕೈ ಇಕ್ತಾನೆ. ಕೈ ಕೈ ಮುಟ್ಟಿ ನೋಡ್ತಾನೆ, ಓಹೋ ಕಂಬಳಿ ಹೊತ್ಕೊಂಡಿದ್ಯಾ ಅಂತಂತಾನೆ. ಅದು ಪಕ್ಕಕ್ಕೆ ಜರುಗ್ತೈತೆ. ಓ ನಾಚಿಕೆ ಆಯ್ತೈತಾ, ಪಕ್ಕಕ್ಕೆ ಜರುಗ್ತೀಯ ಅಂತ ಮೆತ್ತ ಒಂದೊಂದೇ ಕಾಲು ಒಂದೊಂದೇ ಕಾಲು ಒಳಗೆ ಬಿಟ್ಟು ಬಾಕ್ಲು ಹಾಕೊಂಡ್ಬಿಡ್ತಾನೆ. ಆ ಕರಡಿ ಏನು ಮಾಡ್ತೈತೆ, ಅವ್ನು ಹಿಡ್ಕೊಂಡ್ಬಿಡ್ತೈತೆ ಬಿಗ್ಯ, ಬಿಡಲ್ಲ. ಏನೋ ಹುಡುಗರು ನೋಡಿ ನೋಡಿ ಸಾಕಾಗ್ಬಿಟ್ಟು ಸಾಯಂಕಾಲ ಆಗೋಯ್ತು, ಏ ನಡಿಯಲ್ಲ ಮನೆಗೆ ಹೋಗೋದು, ಮೇಷ್ಟ್ರು ಬರಲಿಲ್ಲ, ಅದಕ್ಕೆ ಹೋತಾವ್ರೆ ಅಡುಗೆನಲ್ಲಿ ತೇಲೋತಾವ್ರೆ, ನಾವು ಮನೆಗೆ ಹೋಗ್ಬಿಟ್ಟು ಎಲ್ಲ ಮನೆಗೆ ಹೇಳ್ಬಿಡೋದು. ಸೊ ಅವ್ರು ಮನೆಗೆ ಬಂದ್ಬಿಡ್ತಾರೆ. ಇವನು ತೇಳ್ಕೊಂಡು ಹೊರಟೋಗ್ಬಿಟ್ಟ ಯಾರೋ ಮೇಷ್ಟ್ರು, ಅದು ಹಿಡ್ಕೊಂಡ್ಬಿಡ್ತು ಕರಡಿನ. ಇವನೇ ಮಾಡ್ತಾನೆ, ರಾಜ್ಕುಮಾರ್ ಆ ಹುಡುಗಿನ ಅವ್ರ ದೇಶಕ್ಕೆ ಕರ್ಕೊಂಡೋಗಿ ಮದುವೆ ಆಗಿ ಸಂತೋಷವಾಗಿ ಅವ್ನು ಕೇಳ್ತಾನೆ, ಏನು ವಿಷಯ ಅಂತ ಕೇಳ್ತಾನೆ. ಹಿಂಗಾಯ್ತು, ನಮ್ಮಪ್ಪ ನಮ್ಮಮ್ಮ ಈ ರೀತಿ ತೇಳ್ಬಿಟ್ರು ನೀರೊಳಗೆ, ಕಂಟಕ ಆಯ್ತು ಅಂತ ಹೇಳಿದ್ರು ಅಂತ. ಅವ್ನು ಮದುವೆ ಮಾಡ್ಕೊಂಡ್ಮೇಲೆ ಇವ್ರು ರಾಜ್ಕುಮಾರ್ ರಾಜತಕ್ಕೆ ಬಂದು ಅವ್ರಿಗೆ ಮಗಳನ್ನ ತೋರಿಸಿ, ನಿಮ್ಮ ಮಗಳನ್ನ ನಾನು ಮದುವೆ ಆಗಿದ್ದೀನಿ, ಮಗಳು ಸುಖವಾಗಿ ಒಳ್ಳೆ ಸಂತೋಷವಾಗಿ ನೀವು ಸಂತೋಷವಾಗಿರಿ ಅಂತ ಹೇಳಿದ್ರೆ, ಮೇಷ್ಟ್ರ ಆಸೆಗಿನ್ನ ಯಾವ ರೀತಿ ಗತಿ ಬಂತು ನೋಡ್ರಿ ಮೇಷ್ಟ್ರಿಗೆ. ಆಸೆ ಪಡಬೇಕು, ಎಲ್ಲಿವರೆಗೂ ಪಡಬೇಕು ಅಲ್ಲಿವರೆಗೂ ಮಾತ್ರ ಪಡಬೇಕು. ಅತಿ ಹೆಚ್ಚಾಗಿ ಆಸೆ ಪಟ್ಟಿದ್ದಕ್ಕೆ ಏನಾಯಿತು, ಕಳ್ಳಿ ಜೊತೆಗೆ ಹೊರಟೋಗ್ಬಿಟ್ಟವನು.